ಡ್ರೋನ್ಗಳಲ್ಲಿ ಸಾಕಷ್ಟು ವಿಧಗಳಿದೆ. ಅದರಲ್ಲೂ ಕೂಡ ಆರ್ಮಿಯಲ್ಲಿ ಬಳಸುವಂಥ ಡ್ರೋನ್ಗಳು ಸಾಕಷ್ಟು ವಿಶೇಷ. ಅದರಲ್ಲಿ ನೀವು ಗಾತ್ರಗಳ ವಯಸ್ಸು ನೋಡಿದ್ರೆ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಅಂಗೈಯಲ್ಲಿ ಹಿಡಿಬಹುದಾದಂಥ ಇಷ್ಟು ಸಣ್ಣ ಗಾತ್ರದ ಡ್ರೋನ್ ಕೂಡ ಇದೆ. ಜೊತೆಗೆ ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ತುಂಬ ದೊಡ್ಡದಾಗಿ ವಿಮಾನದಷ್ಟು ದೊಡ್ಡದಾಗಿರುವಂಥ ಮಿನಿ ವಿಮಾನ ಅಂತಲೇ ಹೇಳ್ಬೋದು. ಅಷ್ಟು ದೊಡ್ಡದಾಗಿರುವಂಥ ಡ್ರೋನ್ ಕೂಡ ಈ ಒಂದು Avironi ಡ್ರೋನ್ಸ್ ಕಂಪನಿಯ ಈ ಒಂದು ಡ್ರೋನ್ ಶೋನಲ್ಲಿ ಇವತ್ತು ತೋರಿಸ್ತಾ ಇದ್ದಾರೆ. ಯಲಹಂಕದಲ್ಲಿ ನಡೀತಿರುವಂಥ ಏರ್ ಶೋನಲ್ಲಿ ವಿವಿಧ ಈ ಡ್ರೋನ್ಗಳ ಪ್ರದರ್ಶನ ನಡೀತಾ ಇದೆ. ಈ ಪ್ರದರ್ಶನದಲ್ಲಿ ಈ ಥರದ ಡ್ರೋನ್ಗಳನ್ನು ಪ್ರದರ್ಶಿಸ್ತಾ ಬರ್ತಾ ಇದ್ದಾರೆ. ಆರ್ಮಿಗೆ ಸಂಬಂಧಪಟ್ಟಂತಹ ಈ ಡ್ರೋನ್ನ ಬಗ್ಗೆ ಯಾವ್ಯಾವ ಡ್ರೋನು ಏನೇನು ಕೆಲಸ ಮಾಡುತ್ತೆ, ಅದು ಹೇಗೆ ಕೆಲಸ ನಿರ್ವಹಿಸುತ್ತೆ, ಆರ್ಮಿಗೆ ಹೇಗೆ ಹೆಲ್ಪ್ ಮಾಡುತ್ತೆ, ಇದೆಲ್ಲದರ ಬಗ್ಗೆ ಇದರ ಫೌಂಡರ್, ಈ ಕಂಪನಿಯ ಫೌಂಡರ್ ಆಗಿರುವಂಥ ನಂದು ತೊಂಡವಾಡಿ ಅವರು ಇದ್ದಾರೆ ನಮ್ಮ ಜೊತೆಗೆ, ಕನ್ನಡಿಗರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ನಮಗೊಂದೊಂದಾಗಿ ಈ ಆರ್ಮಿ ಬೇಸ್ಡ್ ಡ್ರೋನ್ಗಳೇನಿದ್ದಾವೆ ಇದೆಲ್ಲವುಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಾದರೆ ಸರ್, ಮೊದಲಿಗೆ ಅಲ್ಲಿಂದ ಶುರು ಮಾಡೋಣ ಸರ್.
ನೋಡಿ, ಇವೆಲ್ಲ ಡಿಫೆಂಡರ್ ಸೀರೀಸ್ ಅಂತ ಹೇಳ್ತೀವಿ. ಡಿಫೆಂಡರ್ ಸೀರೀಸ್ ಡ್ರೋನ್ಗಳೆಲ್ಲ ತುಂಬ ಲೈಟ್ ವೆಯ್ಟ್ ಇರುತ್ತೆ. ಇದ್ರ ಪೇಲೋಡ್ ಅಂದರೆ ಎಷ್ಟು ವೆಯ್ಟ್ ಕ್ಯಾರಿ ಮಾಡ್ಬೋದು ಅಂದರೆ ಸ್ಮಾಲ್ ಗ್ರೆನೇಡ್ಗಳು, ಬಾಂಬ್ಗಳು, ಸೆನ್ಸರ್ಸು ಆ ಥರ ಎಲ್ಲ ಕ್ಯಾರಿ ಮಾಡುತ್ತೆ. ಸೊ ಇದು ಮೆನಿ ಟೈಮ್ಸ್ ಈ ಡ್ರೋನ್ಗಳೆಲ್ಲ ಯಾರಿಗೂ ಡಿಟೆಕ್ಷನ್ ಆಗದೆ ಇದ್ದಂಗೆ ಎಸ್ಕೇಪ್ ಆಗುತ್ತೆ, ಯಾರೂ ಡಿಟೆಕ್ಷನ್ ಮಾಡೋಕ್ಕಾಗಲ್ಲ. ಅದು ಹೋಗಿ ಎಲ್ಲಿ ಬಾಂಬ್ ಹಾಕಬೇಕು, ಚಿಕ್ಕ ಬಾಂಬು ಅದು ಹಾಕ್ಬಿಟ್ಟು ಬರುತ್ತೆ. ಇದೇ ಥರ ಈ ಡ್ರೋನು
ಅದು ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ, ಯಾಕಂದರೆ ತುಂಬ ಸ್ಮಾಲ್ ಡ್ರೋನು.
ನೋಡಿ, ಇದು ತುಂಬ ಸ್ಮಾಲ್ ಡ್ರೋನು. ಇದು ಆ್ಯಂಟೆನಾ ಇದೆ, ವೆರಿ ವೆರಿ ಸ್ಮಾಲ್ ಬ್ಯಾಟ್ರಿ ಇದೆ. ಈ ಕ್ಯಾಮ್ರಾಯಿಂದ ಇದು what we call as ಸೋಲ್ಜರ್ಗಳು back pack ಇಟ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾರಲ್ಲ, ಅವರು ಈ ಥರದ ಡ್ರೋನ್ಗಳಲ್ಲಿ ಅವ್ರ ಬ್ಯಾಕ್ ಪ್ಯಾಕಲ್ಲಿ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಸಡನ್ನಾಗಿ ಏನಾದರೂ ಒಂದು ಪ್ರಾಬ್ಲಮ್ಮು, ಏನಾದರೂ ಪೊಟೆನ್ಷಿಯಲ್ ಶಬ್ದಗಳು ಬಂದು ಏನಾದರೂ ಇದ್ದರೆ ಈ ಥರದ ಚಿಕ್ಕ ಡ್ರೋನ್ನ FPV drone ಅಂತ ಹೇಳ್ತೀವಿ. ಅದನ್ನು ಬ್ಯಾಕ್ ಪ್ಯಾಕಿಂದ ತೆಗೆದುಬಿಟ್ಟು ಒಂದು ಬಟನ್ ಪ್ರೆಸ್ ಮಾಡಿಬಿಟ್ಟು ಡ್ರೋನ್ ಮೇಲಕ್ಕೆ ಹೋಗುತ್ತೆ. ಯಾರಿಗೂ ಗೊತ್ತಾಗಲ್ಲ, ಶಬ್ದ ಮಾಡಲ್ಲ. ಆ ಡ್ರೋನ್ ಮೇಲೆ ಹೋಗ್ಬಿಟ್ಟು ಎನ್ವೈರನ್ಮೆಂಟಲೆಲ್ಲ ಸ್ಕ್ಯಾನ್ ಮಾಡಿ ಏನಾಗ್ತಾ ಇದೆ ಅಲ್ಲಿ ಏರಲ್ಲಿ, ಸೇಫ್ಟಿನ ಮೂವ್ ಆಗೋದಕ್ಕೆ ವೆಹಿಕಲ್ಲು ಅಥವಾ ವಾಕ್ ಮಾಡೋದಕ್ಕೆ ಸೇಫ್ಟಿ ಅದೆಲ್ಲ ರಿಪೋರ್ಟ್ ಕೊಡುತ್ತೆ. ಇನ್ನೊಂದು ವರ್ಷನ್ ಇದು ಇದೇ ಡ್ರೋನು ಕಾಮಕಾಜಿ ಅಂತ ಹೇಳ್ತೀವಿ, ಸೂಯಿಸೈಡ್ ಡ್ರೋನ್ ಅಂತ. ಸೊ ನಾವು ಯಾರಿಗಾರು ಅಟ್ಯಾಕ್ ಮಾಡಬೇಕು ಅಂದರೆ ಇದರೊಳಗೆ ಸ್ಮಾಲ್ ಎಕ್ಸ್ಪ್ಲೋಸಿವ್ ಹಾಕ್ಬಿಟ್ಟು ಅದಕ್ಕೆ ಸ್ಮಾಲ್ ಪೇಲೋಡ್ ಹಾಕ್ಬಿಟ್ಟು ಕಳಿಸ್ಬಿಟ್ರೆ ಅದು ಸೀದಾ ಹೋಗಿ ಡ್ರೋನು ಡೆಸ್ಟ್ರಾಯ್, ಅದೇ ಡೆಸ್ಟ್ರಾಯ್ ಮಾಡಿಕೊಂಡು ಎಕ್ಸ್ಪ್ಲೋಡ್ ಆಗಿಬಿಡುತ್ತೆ. ಸೊ ಇದೇ ಥರ ಬೇರೆ ಬೇರೆ ಥರ ಡ್ರೋನ್ಗಳಿಗೆ ನಾವು ಸೆನ್ಸರ್ಸ್ಗಳು ಹಾಕ್ಬೋದು, ಹೀಟ್ ಸೆನ್ಸರ್ಗಳು ಹಾಕ್ಬೋದು, ಪ್ರೆಷರ್ ಸೆನ್ಸರು, ಹೈಟ್ ಸೆನ್ಸರು, ಯಾವ್ಯಾವ ಥರ ನಾವು ಯೂಸ್ ಕೇಸ್ ಮಾಡಬೇಕು ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಸೆನ್ಸರ್ಗಳು ಹಾಕ್ಬಿಟ್ಟು ಪ್ರೋಗ್ರಾಮ್ ಮಾಡಿ ಕಳಿಸ್ಬೋದು ನಾವು.
ಇದಕ್ಕೆ ಏನಂತ ಹೆಸರು ಇಟ್ಟಿದ್ದೀರಾ ಸರ್? ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ಬೋದು ಇದ್ರದ್ದು.
ಹೌದು, ಇದಕ್ಕೆಲ್ಲ ಡಿಫೆಂಡರ್ ಸೀರೀಸ್ ಅಂತ. ಇದೆಲ್ಲ ನೋಡಿ.
ಸಮ್ವೇರ್ ಬಿಟ್ವೀನ್ $500ರಿಂದ $2,000 ಡ್ರೋನ್ಗಳು ಖರ್ಚಾಗತ್ತೆ. ಬಟ್ ಇದೆಲ್ಲ ಒನ್ಸ್ ಯೂಸು. ನಾವು ಈ ಥರದ ಡ್ರೋನ್ಗಳು ಈಗ ಯುಕ್ರೇನ್ ವಾರಲ್ಲಿ ಲಾಸ್ಟ್ ಒಂದು ವರ್ಷದಿಂದ ತುಂಬ ಯೂಸ್ ಮಾಡಿದ್ದಾರೆ. ಸೊ ಅವರು ಯುಕ್ರೇನಲ್ಲಿ ಏನು ಮಾಡಿದ್ದಾರೆ ಅಂದರೆ, ಈಗ ಡ್ರೋನ್ಗಳು ಮೇಲೆ ಹೋದರೆ ಬೇರೆಯವರು ಅದಕ್ಕೆ ಕಮ್ಯುನಿಕೇಷನ್ ಜಾಮ್ ಮಾಡ್ತಾರೆ. ಸಿಗ್ನಲ್ಸ್ ಎಲ್ಲ ಜಾಮ್ ಮಾಡಿಬಿಟ್ಟು ರೇಡಾರ್ಸ್ ಡ್ರೋನ್ಗಳೆಲ್ಲ ಹೋದಾಗ ಕನ್ಫ್ಯೂಸ್ ಆಗಿಬಿಟ್ಟು ಬೇರೆ ಕಡೆ ಹೋಗ್ಬಿಡುತ್ತೆ, ಕೆಳಗಡೆ ಬಿದ್ದುಬಿಡುತ್ತೆ. ಸೊ ನಾವೇನು ಮಾಡಿದ್ದೀವಿ ಅಂದರೆ, ಈಗ ನಮ್ಮ ಡ್ರೋನ್ಗಳೆಲ್ಲ ಡೈರೆಕ್ಟಾಗಿ ಫೈಬರ್ ಆಪ್ಟಿಕ್ ಕೇಬಲ್ಲೇ ಕನೆಕ್ಟ್ ಮಾಡ್ತೀವಿ, ಅಥವಾ ನಾವು ಕಮ್ಯುನಿಕೇಷನ್ GPS ಮಾಡ್ಯೂಲೇ ಹಾಕೋದಿಲ್ಲ. ಸೊ GPS ಇದ್ದರೆ ಎಲ್ಲರೂ ಗೊತ್ತಾಗ್ಬಿಡುತ್ತೆ ಲೊಕೇಶನ್ ಏನು ಅಂತ. ಸೊ ಲೊಕೇಶನ್ ಗೊತ್ತಾಗ್ಕೊಡ್ದು ಅಂತ ತುಂಬ ಟೆಕ್ನಾಲಜಿಗಳು ನಾವು ಬಿಲ್ಡ್ ಮಾಡ್ತಾ ಇದ್ದೀವಿ.
ಮುಂದಿನ ಡ್ರೋನ್, ಆ ಕಡೆ ಇರುವಂಥ ಡ್ರೋನ್ಗಳನ್ನು ಎಕ್ಸ್ಪ್ಲೇನ್ ಮಾಡೋದಾದ್ರೆ
ಈ ಡ್ರೋನು ಸ್ಕ್ಯಾನ್ ಡ್ರೋನ್ ಅಂತ. ಸ್ಕ್ಯಾನ್ ದೊಡ್ಡ ಕ್ಯಾಮ್ರಾ ಇದೆ. ಇದು ಫಸ್ಟು ಹೋಗ್ಬಿಟ್ಟು ನಾವು ಮೈನ್ಗಳಲ್ಲಿ ಸ್ಕ್ಯಾನ್ ಮಾಡಬೇಕು, ರೋಡ್ಗಳು ಸ್ಕ್ಯಾನ್ ಮಾಡಬೇಕು ಅಂದರೆ, ಅಥವಾ ಈವನ್ the farming land ಅಲ್ಲಿ ಫಸ್ಟ್ ಹೋಗಿ ಈ ಥರದ್ದು AV scan ಕಳಿಸ್ಬಿಟ್ರೆ ಅದನ್ನ ಸ್ಕ್ಯಾನ್ ಮಾಡಿಬಿಟ್ಟು ಒಂದು ಮ್ಯಾಪ್ ಮಾಡುತ್ತೆ, ಡಿಜಿಟಲ್ ಮ್ಯಾಪು. ಡಿಜಿಟಲ್ ಮ್ಯಾಪಲ್ಲಿ ನಮಗೆ ಎಲ್ಲಿ ಮಧ್ಯ ಈ ಫೀಲ್ಡ್ಗಳಲ್ಲಿ ದೊಡ್ಡ ತೆಂಗಿನ ಮರ ಇರುತ್ತೆ, ಇದು ಮಾವಿನ ಹಣ್ಣು ಮರ ಇರುತ್ತೆ, ತೆಂಗಿನ ಮರ ಇರುತ್ತೆ, ಹೈ ವೋಲ್ಟೇಜು ಪವರ್ ಲೈನ್ ಕೂಡ ಹೋಗುತ್ತೆ. ಸೊ ನಾವು ಸ್ಪ್ರೇ ಮಾಡುವಾಗ ಅದು ಎಲ್ಲೆಲ್ಲಿ ಆಬ್ಸ್ಟಿಕಲ್ಸ್ ಎಲ್ಲಿದೆ ಅಂತ ನೋಡ್ಕೋಬೇಕು. ಅದಕ್ಕೆ ಸಮ್ಟೈಮ್ಸ್ ನಾವು ಇದು ನೋಡಿ, ಇದರೊಳಗೆ ಆ್ಯಂಟೆನಾ ಇದೆ. ನಮ್ಮ ಸ್ಪ್ರೇ ಡ್ರೋನ್ಸ್ಗೆಲ್ಲ ಎರಡೆರಡು ಆ್ಯಂಟೆನಾ ಇದೆ, ಅದೇ ಕೊಲಿಷನ್ ಆಗೋದಿಲ್ಲ. ಸೊ ಸಮ್ಟೈಮ್ಸ್ ನಾವು ಇದನ್ನು ಮೇಲ್ ಕಳಿಸ್ಬಿಟ್ಟು ಎಲ್ಲವೂ ಸರ್ವೆ ಮಾಡಿಬಿಡ್ತೀವಿ. ಸರ್ವೆ ಮಾಡಿಬಿಟ್ಟು ಪ್ರೋಗ್ರಾಮ್ ಮಾಡಿಬಿಡ್ತೀವಿ. ಮಾಡಿಬಿಟ್ಟು ಅದಾದಮೇಲೆ ಆ ಸ್ಪ್ರೇ ಡ್ರೋನ್ಗಳು ಮೇಲೆ ಹೋಗ್ಬಿಟ್ಟು ಸ್ಪ್ರೇ ಮಾಡುತ್ತೆ. ಸೊ ವಿತೌಟ್ ಎನಿ ಕೊಲಿಷನ್ಸ್.
ಇದು ಸರ್ ತುಂಬ ಭಾರ ಇದ್ದಂಗೆ ಅನಿಸ್ತಾ ಇದೆ, ಬಟ್ ಅದು ಭಾರ ಇಲ್ಲ.
ಭಾರ ಇಲ್ಲ ನೋಡಿ, the lightest ನೋಡಿ, ಲೈಟೆಸ್ಟು ಇದು. ವೆರಿ ಸ್ಪೆಷಲ್ ಡ್ರೋನ್ ಇದು. ಈ drone what we call as this is a warehouse drone ಅಂತ. ನಾವು ಎಲ್ಲ ಕಂಪ್ನಿಗಳು ಅವ್ರ ಗೋಡೌನ್ಗಳಿರತ್ತೆ ನೋಡಿ, ಗೋಡೌನ್ಗಳಲ್ಲಿ ಅಕೌಂಟಿಂಗ್ ಪ್ರಕಾರ ಪ್ರತಿ ಪ್ರತಿ ತಿಂಗಳಿಗೂ ಫಿಸಿಕಲಾಗಿ ಹೋಗಿ ಎಷ್ಟು ಸ್ಟಾಕ್ ಇದೆ, ಯಾವ್ಯಾವ ಐಟಮ್ ಎಷ್ಟು ಸ್ಟಾಕ್ ಇದೆ ಎಲ್ಲ ತೊಗೊಂಡು ಅಕೌಂಟಿಂಗ್ ಮಾಡಬೇಕು. ಸೊ ದೊಡ್ಡ ದೊಡ್ಡ ಡ್ರೋನು ಈಗ ಅಮೆಝಾನು, ಈ ಫ್ಲಿಪ್ಕಾರ್ಟು, ಇವ್ರ ವೇರ್ ಹೌಸ್ಗಳೆಲ್ಲ ಲಕ್ಷಾಂತರ ಸಾಮಾನಿರುತ್ತೆ. ಸೊ ಅದಕ್ಕೇನು ಮಾಡಿದ್ದೀವಿ ನಾವಂದರೆ, ಬೆಂಗಳೂರಲ್ಲಿ ಒಂದು ಕಂಪನಿ ಇದೆ ಇನ್ಫೋಸಿಸ್ ಅಂತ. ಆ ಇನ್ಫೋಸಿಸ್ ಜೊತೆ ನಾವು ಪಾರ್ಟ್ನರ್ ಆಗಿ ನಾವು ಈ ವೇರ್ ಹೌಸ್ ಡ್ರೋನ್ ಮಾಡಿದ್ದೀವಿ. ಈ ವೇರ್ ಹೌಸ್ ಡ್ರೋನ್ ಅದರ ಕ್ಯಾಮ್ರಾ ಇದೆ. ಇದು ಗೋಡೌನ್ ಒಳಗಡೆ ನಿಧಾನವಾಗಿ ಹೋಗುತ್ತೆ. ಈ ಥರ ಹೋಗ್ಬಿಟ್ಟು ಪಿಕ್ಚರ್ ತೊಗೊಳತ್ತೆ. ಬಾರ್ ಕೋಡ್ ಇದೆಯಲ್ಲ, QR ಕೋಡು, ಬಾರ್ ಕೋಡು, ಆ ಪಿಕ್ಚರ್ಗಳೆಲ್ಲ ತೊಗೊಂಡು ಸಾಫ್ಟ್ವೇರ್ಗೆ ಅಪ್ಲೋಡ್ ಮಾಡಿಬಿಡುತ್ತೆ. ಸೊ ಆಟೋಮ್ಯಾಟಿಕ್ ಇನ್ವೆಂಟೋರಿ ಎಷ್ಟು ರಿಯಲ್ ಟೈಮ್ ಏನೇನು ಇನ್ವೆಂಟೋರಿ ಇದೆ ಸ್ಟಾಕು ಶೆಲ್ಫಲ್ಲಿ ಗೊತ್ತಾಗುತ್ತೆ.
ಮುಂದಿನ ಡ್ರೋನ್ಗಳನ್ನು ನೋಡ್ತಾ ಹೋಗೋದಾದರೆ ಇಲ್ಲೊಂದು ಸ್ವಲ್ಪ ವಿಚಿತ್ರವಾಗಿದೆ ಡ್ರೋನ್ಗಿಂತನೂ ಕೂಡ.
ಇದು ಡಿಫೆಂಡರ್ ಇಂಟರ್ಸೆಪ್ಟ್ ಡ್ರೋನ್ ಅಂತ.
ಹಾಂ,
ಸೊ ಬೇರೆಯವ್ರು ಯಾರಾದರೂ ಡ್ರೋನ್ ಕಳಿಸಿದ್ರೆ, ಎನಿಮಿ ಡ್ರೋನ್ ಬರುತ್ತೆ ಅಂತ ಹೇಳಿ ನಾವು let us say northern ಕಮಾಂಡಲ್ಲಿ ಇದ್ದೀವಿ ಈಗ, 6000 ಮೀಟರ್ಸ್ ಆಲ್ಟಿಟ್ಯೂಡಲ್ಲಿ ನಾವು ಸಡನ್ನಾಗಿ ಚೈನೀಸ್ ಡ್ರೋನು, ಪಾಕಿಸ್ತಾನಿ ಡ್ರೋನು ಬಂದು ಕ್ಯಾಮ್ರಾ ಹಾಕಿ ಸರ್ವೇಲೆನ್ಸ್ ಮಾಡ್ತಾರೆ ಅಂತ ನಾವು ನಮ್ಮ ಎಕ್ವಿಪ್ಮೆಂಟು ಡಿಟೆಕ್ಟ್ ಮಾಡುತ್ತೆ. ಮಾಡಿದಾಗ ನಮಗೆ what we do? So ಎರಡು ಚಾಯ್ಸ್ ಇದೆ. ಇಲ್ಲ ನಾವು ಅವ್ರ ಡ್ರೋನ್ನ ಜಾಮ್ ಮಾಡಬೇಕು, ಜಾಮ್ ಮಾಡಿಬಿಟ್ಟು ಅವ್ರ ಡ್ರೋನು ಕೆಳಗಡೆ ಬಿದ್ದೋಗುತ್ತೆ ಅಥವಾ it'll go somewhere else, or ಈ ಥರದನ್ನು ನಾವು ನಮ್ಮ ಬೇಸಿಂದ ಶೂಟ್ ಮಾಡ್ತೀವಿ. ಅದು ಏನು ಮಾಡುತ್ತೆ ಅಂದರೆ ಅದು ಕ್ಯಾಮ್ರಾಯಿಂದ ಆ ಡ್ರೋನ್ನೇ ನೋಡಿಕೊಂಡು ಅದು ಫಿಕ್ಸ್ ಮಾಡಿಬಿಟ್ಟು ಸೀದಾ ಹೋಗಿ ಅದನ್ನು ಎಕ್ಸ್ಪ್ಲೋಡ್ ಮಾಡಿಬಿಡುತ್ತೆ.
ಆ ಥರದಲ್ಲಿ ಕೆಲಸ.
So it's called the intercept.
ಮುಂದೆ ಅಲ್ಲೊಂದು ಇನ್ನೊಂದು ಸ್ವಲ್ಪ ದೊಡ್ಡ ಗಾತ್ರದಲ್ಲಿದೆ. ನಾವು ಸಣ್ಣ ಗಾತ್ರದಿಂದ ದೊಡ್ಡ ದೊಡ್ಡ ಗಾತ್ರದ ಡ್ರೋನ್ಗಳನ್ನು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಈ ದೊಡ್ಡ ಗಾತ್ರದ ಡ್ರೋನ್ ನೋಡಿದ್ರೆ 30 kg, ಸುಮಾರು 30 kg ತೂಗುವಂಥ ಈ ಒಂದು 5 kgಯಷ್ಟು ಪೇಲೋಡ್ ಕೆಪಾಸಿಟಿ ಇರುವಂಥ ಡ್ರೋನ್ ಇದು. ಸ್ವಲ್ಪ ದೊಡ್ಡ ಮಟ್ಟದಲ್ಲಿದೆ, ನೋಡೋದಕ್ಕೆ ಕೂಡ ಯಾವುದು ಆರ್ಮಿ ಯೂಸಿಗೆ ಅಂತ ಅನ್ಸುತ್ತೆ ಸರ್. ಆರ್ಮಿ ಕಲರ್ ಕೂಡ ಕೊಟ್ಟಿದ್ದೀರಾ, ಏನಕ್ಕೆ ಕೆಲಸ ಸರ್ ಇದರದ್ದು?
ಈ particular drone distributes different kinds of chemicals, various warfares, explosives, various specific ಲೊಕೇಶನಲ್ಲಿ distribute ಮಾಡುತ್ತೆ in a camouflage manner. Yeah,
Okay sir, ಇನ್ನು ನಮಗೆ ಬಹಳ ಆಶ್ಚರ್ಯವನ್ನು ಉಂಟು ಮಾಡಿದ್ದು ಇಷ್ಟು ಪ್ರದರ್ಶನದಲ್ಲಿ ಅತಿ ದೊಡ್ಡ ಡ್ರೋನ್ ಅಂತ ಕಾಣಿಸ್ಕೊಳ್ಳೋದು ತುಂಬ ಇಷ್ಟು ದೊಡ್ಡದಿದೆ ಸರ್, ಮಿನಿ ವಿಮಾನ ಅಂತ ಹೇಳ್ಬೋದು.
ಇದು ಫಿಕ್ಸ್ಡ್ ವಿಂಗ್ ಅಂತ, ಇದನ್ನು ಫಿಕ್ಸ್ಡ್ ವಿಂಗ್ ಅಂತ ಹೇಳ್ತೀವಿ.
ಏನು ಸರ್ ಇದ್ರ?
ಈ ಫಿಕ್ಸ್ಡ್ ವಿಂಗು ಹೈಡ್ರೋಜನ್ ಫ್ಯೂಯಲಲ್ಲಿ ನಡೆಯುತ್ತೆ. ಆ ಒಳಗಡೆ ಹೈಡ್ರೋಜನ್ ಹಾಕ್ಬಿಟ್ರೆ, this is also called as MALE, meaning medium altitude long endurance. So ಇದು ಸುಮಾರಾಗಿ 300 ಕಿಲೋಮೀಟರು, 400 ಕಿಲೋಮೀಟರು ಸೆವರಲ್ ಅವರ್ಸ್ ಮೇಲ್ಗಡೆ ಹೈಡ್ರೋಜನ್ ಫ್ಯೂಯಲ್ ತೊಗೊಂಡು ಓಡುತ್ತೆ. ಮಿಕ್ಕಿದ ಡ್ರೋನ್ಸ್ಗೆಲ್ಲ ಬ್ಯಾಟ್ರಿ ಹಾಕಬೇಕು. ಬ್ಯಾಟ್ರಿ ಹಾಕಿದ್ರೆ ಬ್ಯಾಟ್ರಿ ಭಾಳ heavy and 15 minutes, 30 minutes, 40 minutes ಕೆಳಗಡೆ ಬಂದ್ಬಿಡುತ್ತೆ. ಸೊ ಇದು ಹೈಡ್ರೋಜನಲ್ಲಿ ಸುಮಾರು 3-4 hours it runs, and this is a fixed wing aircraft and it has lot of applications.
Sir, ಈಗ ಯಾವ ದೇಶದಲ್ಲಿ ಇದು ಕಾರ್ಯನಿರ್ವಹಿಸ್ತಾ ಇದೆ ಮತ್ತು ಭಾರತದ ಸೈನ್ಯಕ್ಕೆ ಯಾವೆಲ್ಲ ಡ್ರೋನ್ಗಳನ್ನು ಸಪ್ಲೈ ಮಾಡ್ತಾ ಇದ್ದೀರಾ?
ನಾವು ನಾವು ಮಾಡ್ತಾ ಇರೋ ಡ್ರೋನ್ಗಳೆಲ್ಲ ಕೆಲವು ಅಪ್ಲಿಕೇಶನ್ಸ್ ಈಗ ನಾವು ಬರೀ ಸ್ಟಾರ್ಟಪ್, ಈಗ 2 ವರ್ಷ ಆಯಿತು ಕಂಪನಿ ಶುರುವಾಗಿ. ಸೊ ಈಗ ಮೋಸ್ಟ್ಲಿ ಸಿವಿಲಿಯನ್ ಡ್ರೋನ್ಸ್ನ ನಾವು ಕಳಿಸ್ತಾ ಇದ್ದೀವಿ ಎಲ್ಲರಿಗೂ. ಮಿಲಿಟ್ರಿ ಡ್ರೋನ್ಸ್ ನಾವು ಇನ್ನೂ ಕಂಪ್ಲೀಟ್ ಮಾಡಿಲ್ಲ.
Okay, thank you so much sir.
Hopefully ಇನ್ನು 6 ತಿಂಗಳಲ್ಲಿ ದೊಡ್ಡ contracts.
Okay sir, thank you so much. ಸದ್ಯಕ್ಕೆ ಇವಿಷ್ಟು ಆರ್ಮಿ ಡ್ರೋನ್ಗಳ ಬಗ್ಗೆ ಮಾತು. ಕೈಯಲ್ಲಿ ಹಿಡಿಯುವಂತಹ, ಅಂಗೈಯಲ್ಲಿ ಹಿಡಿಯುವಂತಹ ಸಣ್ಣ ಗಾತ್ರದ ಡ್ರೋನ್ನಿಂದ ಹಿಡಿದು ದೊಡ್ಡದಾಗಿ ಹೈಡ್ರೋಜನ್ನಿಂದ ಓಡುವಂತಹ ಡ್ರೋನ್ವರೆಗೂ ಕೂಡ ಮಿನಿ ವಿಮಾನದಂತಹ ಡ್ರೋನ್ಗಳನ್ನು ಕೂಡ ನೋಡ್ಕೊಂಬಂದ್ವಿ, ಅವುಗಳ ಕೆಲಸದ ಬಗ್ಗೆ ತಿಳ್ಕೊಂಡ್ವಿ. ಇದು ಸದ್ಯಕ್ಕೆ ಯಲಹಂಕದ ಏರ್ ಶೋನಲ್ಲಿ ಪ್ರದರ್ಶನಕ್ಕೊಳಗಾಗ್ತಾ ಇದೆ. ನೀವು ಕೂಡ ಬಂದರೆ ನೀವು ಕೂಡ ಆ ಡ್ರೋನ್ಗಳನ್ನು ನೋಡ್ಬೋದು, ಅದರ ಮಾಹಿತಿಯನ್ನು ಪಡ್ಕೋಬೋದು. ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಸ್ವಸ್ತಿಕ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.